ಗಣಿ ಜಿಲ್ಲೆ ಬಳ್ಳಾರಿಯಲ್ಲಿ ಉಂಡು ಹೋದ ಕೊಂಡು ಹೋದ ಸಿನಿಮಾ ಮಾದರಿಯಲ್ಲಿ ಕೋಟಿ ಕೋಟಿ ವಂಚನೆಯನ್ನ ಮಾಡಿ ಎಸ್ಕೇಪ್ ಆಗಿದ್ದಂತ ಒಬ್ಬ ಆಸಾಮಿ ಈಗ ಅಂಧರಾಗಿದ್ದಾನೆ. ಹಣ ಡಬಲ್ ಮಾಡ್ತೀನಿ ಅಂತ ಜನರನ್ನ ನಂಬಿಸಿದ್ದ, ನೂರಾರು ಜನರಿಂದ ಕೋಟಿ ಕೋಟಿ ರೂಪಾಯಿ ಹೂಡಿಕೆ ಮಾಡಿಸ್ಕೊಂಡು ಆ ನಂತರ ಪರಾರಿಯಾಗಿದ್ದ ಈತನನ್ನ ಈಗ ಪೊಲೀಸರು ಬಂಧಿಸಿದ್ದಿದೆಯಲ್ಲ, ಆ ಸ್ಟೋರಿಯೇ ಬಹಳ ರೋಚಕ. ಆ ಕುರಿತಾದಂತೆ ವರದಿ ಇದೆ, ನೋಡ್ಕೊಂಬನ್ನಿ.
ಕೋಟ್ಯಾಂತರ ರೂಪಾಯಿ ಜೊತೆ ಆರೋಪಿ ಎಸ್ಕೇಪ್. ಬಳ್ಳಾರಿ ಪೊಲೀಸರ ಕೆಡ್ಡಾಗಿ ಬಿದ್ದ ಖತರ್ನಾಕ್ ವಂಚಕ. ಎಸ್, ಇದು ಒಂದು ದಿನದಲ್ಲಾದ ವಂಚನೆಯಲ್ಲ. ಹಂತ ಹಂತವಾಗಿ ಜನರ ನಂಬಿಕೆ ಗೆದ್ದು ಅದನ್ನೇ ಅಸ್ತ್ರ ಮಾಡಿಕೊಂಡು ನಡೆಸಿದಂತಹ ಭಾರಿ ಮೋಸ. ಎರಡ್ ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ಬಳ್ಳಾರಿ ನಗರದಲ್ಲಿ ದಿನಸಿ ಅಂಗಡಿ ನಡೆಸುತ್ತಿದ್ದ ವಿಶ್ವನಾಥ್ ಮೊದಲಿಗೆ ಜನರನ್ನ ಸೆಳೆದಿದ್ದು ಒಂದು ವಿಚಿತ್ರ ಆಫರ್ ನೀಡಿ, ನೀವು ನನ್ನ ಅಂಗಡಿಯಲ್ಲಿ ದಿನಸಿ ಖರೀದಿ ಮಾಡಿದ್ರೆ ಒಂದು ತಿಂಗಳ ನಂತರ ನೀವು ಖರ್ಚು ಮಾಡಿದ ಹಣವನ್ನೇ ವಾಪಸ್ ಕೊಡ್ತೀನಿ ಅಂತ ಆಫರ್ ಕೊಟ್ಟಿದ್ದ. ಈ ಮಾತು ಕೇಳಿ ಜನರು ಅಚ್ಚರಿಪಟ್ಟರು. ಕೆಲವರಿಗೆ ಹಣ ವಾಪಸ್ ಕೊಟ್ಟಿದ್ದಾನೆ. ಅದೇ ಕಾರಣಕ್ಕೆ ವಿಶ್ವನಾಥ್ ಮೇಲೆ ಜನರ ವಿಶ್ವಾಸ ಗಟ್ಟಿಯಾಗತೊಡಗಿತು. ಅಂಗಡಿ ಮುಂದೆ ದಿನೇ ದಿನೇ ಜನರ ಸಾಲು ಹೆಚ್ಚಾಯಿತು. ಹಣ ಹೂಡಿಕೆ ಮಾಡಿದ್ರೆ ಡಬಲ್ ಮಾಡಿ ಕೊಡ್ತೀನಿ ಅನ್ನೋ ಆಮಿಷ ಕೂಡ ನೀಡಿದ್ದಾನೆ. ಒಂದು ಲಕ್ಷ ಹೂಡಿದ್ರೆ ಎರಡು ಲಕ್ಷ, ಐದು ಲಕ್ಷ ಹೂಡಿದ್ರೆ ಹತ್ತು ಲಕ್ಷ, ಹೀಗೆ ಲಾಭದ ಆಸೆಯನ್ನು ತೋರಿಸಿ ನೂರಾರು ಜನರನ್ನ ತನ್ನ ಬಲೆಗೆ ಬೀಳಿಸಿಕೊಂಡಿದ್ದಾನೆ. ಒಂದು ಲಕ್ಷದಿಂದ ಹಿಡಿದು ಐವತ್ತು ಲಕ್ಷ, ಕೆಲವರಂತೂ ಕೋಟಿವರೆಗೆ ಹಣ ನೀಡಿದ್ರು. ಹೂಡಿಕೆ ಮೊತ್ತ ಹೆಚ್ಚಾದಂತೆ ಕೋಟಿ ಕೋಟಿ ರೂಪಾಯಿ ಜೊತೆ ವಿಶ್ವನಾಥ್ ಎಸ್ಕೇಪ್ ಆಗಿದ್ದಾನೆ.
ಒಂದು ಹತ್ತು ಸಾವಿರ ರೂಪಾಯಿ ರೇಷನ್ ತಗಂದ್ರೆ ಒಂದು ತಿಂಗಳಾದ್ಮೇಲೆ ಹತ್ತು ಸಾವಿರ ರೂಪಾಯಿ ವಾಪಸ್ ಕೊಡೋರು. ಆಮೇಲೆ ಒಂದು ಲಕ್ಷ ಹಾಕಿದ್ರೆ ಮೂವ ತೊಂಬ ನೂರು ದಿನಕ್ಕೆ ನೂರು ದಿನಕ್ಕೆ ನೂ ಒಂದು ಲಕ್ಷಕ್ಕೆ ಒಂದು ಲಕ್ಷ ವಾಪಸ್ ಕೊಡೋರು. ಆಮೇಲೆ ಪೆಟ್ರೋಲಿಗೆ ಐದು ಸಾವಿರ ಹತ್ತು ಸಾವಿರ ಕಟ್ಟಿದ್ರೆ ಒಂದು ತಿಂಗಳಾದ್ಮೇಲೆ ಹತ್ತು ಸಾವಿರ ಹಂಗೆ ಕೊಡ್ತಿದ್ರು. ಈ ಥರ ಮೂರು ವರ್ಷದಿಂದ ಕಂಟಿನ್ಯೂ ಆಗಿ ಮಾಡ್ತಾನೇ ಇದ್ದಾರೆ ಅವರು. ಕಂಟಿನ್ಯೂ ಮಾಡ್ತಾ ಇರಾಕರೆ ಎಲ್ಲರಿಗೆ ಯಾರಿಗೆ ಆಗಲೂ ಬಡವ್ರು ಅಂದಮೇಲೆ ಆಸೆ ಅನ್ನೋದು ಒಂದು ಇದು, ರೇಷನ್ ಬರುತ್ತೆ, ಎಲ್ಲ ಬರುತ್ತೆ. ಆಮೇಲೆ ಎಲ್ಲರನ್ನ ಜನಗಳನ್ನ ಜಾಸ್ತಿ ಜನನ ಇದು ಮಾಡಿದ್ಮೇಲೆ ನವಂಬರ್ ತಿಂಗಳಲ್ಲಿ ಇದು ಸ್ಕೀಮ್ ಸ್ಟಾರ್ಟ್ ಮಾಡಿದ್ದೆ ನಾವು. ತರ್ಟಿ ಪರ್ಸೆಂಟ್ ಕೊಡ್ತೀನಿ ಅಂತ, ತರ್ಟಿ ಪರ್ಸೆಂಟ್ ಕೊಡ್ತೀನಿ ಅಂತೇಳಿ ಎಪ್ ತಿಂಗಳಿಗೆ ಎಪ್ಪತ್ತು ಸಾವಿರ ರೂಪಾಯಿ ಕಟ್ಟಿಸ್ಕೊಂಡ್ರೆ ಲಕ್ಷ ರೂಪಾಯಿ ಕೊಡ್ತಿದ್ದ.
ತಿಂಗಳಿಗೆ
ಒಂದು ತಿಂಗಳು ಕೊಟ್ಟ. ಎರಡನೇ ತಿಂಗಳಿಗೆ ಏನು ಮಾಡ್ದ, ಟ್ವೆಂಟಿ ಫೈವ್ ಪರ್ಸೆಂಟ್ ಮಾಡ್ದೆ. ಟ್ವೆಂಟಿ ಫೈವ್ ಪರ್ಸೆಂಟ್ ಮಾಡಿದೆ. ಆಮೇಲೆ ಅರ್ಬನ್ ಅಂತ ಮಾಡಿದೆ. ಯಾರೇ ಆಗಲಿ ಅರ್ಬನಿಗೆ ಹೋದ್ರೆ ಮಾತ್ರ ದುಡ್ಡು ಕಟ್ಸ್ಕೊಂತೀನಿ, ಇಲ್ಲಾಂದ್ರೆ ಇಲ್ಲ. ಅವ್ರದ್ದೆಲ್ಲ ಅರ್ಬನಿಗೆ ಸರಿ. ಹೆಂಗ ಸ್ಕೀಮ್ ಹೆಂಗೆ ಮಾಡ್ದೆ ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಅರ್ಬನಿಗೆ ನಾವು ದುಡ್ಡು ಕಟ್ಟಬೇಕು. ಇಪ್ಪತ್ತು ಸಾವಿರ ರೂಪಾಯಿಗೆ ಇಪ್ಪತ್ತು ಸಾವಿರ ರೂಪಾಯಿ ಮತ್ತೆ ನಮ್ಮ ದುಡ್ಡು ವಾಪಸ್ ಕೊಡ್ತಾರೆ. ಆಮೇಲೆ ದಿನಕ್ಕೆ ಎರಡು ಸಾವಿರ ರೂಪಾಯಿ ಕೊಡ್ತಿದ್ರು, ನಾವು ಕುಡಿಬೇಕು, ಅವರು ಒಬ್ರಿಗೆ ಒಬ್ಬ ಮನುಷ್ಯರಿಗೆ ಎರಡು ಸಾವಿರ ರೂಪಾಯಿ.
ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ತಿಂಗಳಲ್ಲಿ ಏಕಾಏಕಿ ಅಂಗಡಿ ಮುಚ್ಚಿ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಹಣದ ಸಮೇತ ಪರಾರಿಯಾಗಿದ್ದಾನೆ. ಬಳ್ಳಾರಿಯ ಬ್ರೂಸ್ ಪೊಲೀಸರಿಗೆ ಜನರು ದೂರು ನೀಡಿದರು. Ballari S P Suman D Pannekar ಮಾರ್ಗದರ್ಶನದಲ್ಲಿ ವಿಶೇಷ ಪೊಲೀಸ್ ತಂಡ ರಚನೆ ಮಾಡಲಾಯಿತು. ತಾಂತ್ರಿಕ ಮಾಹಿತಿ, ಮೊಬೈಲ್ ಲೊಕೇಶನ್ ಆಧಾರದಲ್ಲಿ ಪೊಲೀಸರು ಕಾರ್ಯಾಚರಣೆಯನ್ನು ನಡೆಸಿದರು. ಆಂಧ್ರದಲ್ಲಿ ಆರೋಪಿಯನ್ನ ಕೆಡ್ಡಾಗಿ ಕೆಡವಿದ್ದಾರೆ.
ಈ ಜನವರಿ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ನಾವು ಸ್ವಲ್ಪ ಇದನ್ನ ಫಾಲೋ ಅಪ್ ಮಾಡಿದಾಗ ಈ ಮೂರು ಜನ ಆರೋಪಿತರು ಆಂಧ್ರ ಪ್ರದೇಶದಲ್ಲಿ ಪ್ರಕಾಶಮ್ಮಲ್ಲಿ ತಲೆಮರೆಸ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಇನ್ಫಾರ್ಮೇಷನ್ ಇದ್ದ ಮೇರೆಗೆ ಬ್ರೂಸ್ಪೇಟೆ ಪೊಲೀಸ್ ಠಾಣಾ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಈ ಮೂರು ಜನರನ್ನ ಸೆಕ್ಯೂರ್ ಮಾಡಿಕೊಂಡು ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ನಾವು ಅರೆಸ್ಟ್ ಮಾಡಿ ಅವರಿಂದ ಸುಮಾರು ಮೂವತ್ತೈದು ಲಕ್ಷ ಸಾವಿರಷ್ಟು ನಗದು ಹಣ ಮತ್ತು ಆರು ಲಕ್ಷ ಬೆಲೆ ಬಾಳುವಂತಹ ಚಿನ್ನಾಭರಣವನ್ನು ಈಗಾಗಲೇ ಸೀಸ್ ಮಾಡಿ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದು.
ಅತೀ ಲಾಭದ ಆಮಿಷಕ್ಕೆ ಬಿದ್ದರೆ ಕ್ಷಣಾರ್ಧದಲ್ಲಿ ಜೀವನದ ಉಳಿತಾಯ ಕೈತಪ್ಪುವ ಸಾಧ್ಯತೆ ಇದೆ ಅನ್ನೋದಕ್ಕೆ ಈ ಪ್ರಕರಣವೇ the best example. ಹಣ ಡಬಲ್ ಮಾಡುವ ಭರವಸೆ ಹಿಂದೆ ಎಷ್ಟು ದೊಡ್ಡ ವಂಚನೆ ಅಡಗಿರುತ್ತೆ ಅನ್ನೋದನ್ನ ಈ ಪ್ರಕರಣ ಮತ್ತೊಮ್ಮೆ ಎಚ್ಚರಿಕೆ ನೀಡಿದೆ. ರೇಣುಕಾರಾಧ್ಯ, republic Kannada, Ballari.
ಗಣಿ ಜಿಲ್ಲೆ ಬಳ್ಳಾರಿಯಲ್ಲಿ ಉಂಡು ಹೋದ ಕೊಂಡು ಹೋದ ಸಿನಿಮಾ ಮಾದರಿಯಲ್ಲಿ ಕೋಟಿ ಕೋಟಿ ವಂಚನೆಯನ್ನ ಮಾಡಿ ಎಸ್ಕೇಪ್ ಆಗಿದ್ದಂತ ಒಬ್ಬ ಆಸಾಮಿ ಈಗ ಅಂಧರಾಗಿದ್ದಾನೆ. ಹಣ ಡಬಲ್ ಮಾಡ್ತೀನಿ ಅಂತ ಜನರನ್ನ ನಂಬಿಸಿದ್ದ. ನೂರಾರು ಜನರಿಂದ ಕೋಟಿ ಕೋಟಿ ರೂಪಾಯಿ ಹೂಡಿಕೆ ಮಾಡಿಸ್ಕೊಂಡು ಆ ನಂತರ ಪರಾರಿಯಾಗಿದ್ದ ಈತನನ್ನ ಈಗ ಪೊಲೀಸರು ಬಂಧಿಸಿದ್ದಿದೆಯಲ್ಲ, ಆ ಸ್ಟೋರಿಯೇ ಬಹಳ ರೋಚಕ. ಆ ಕುರಿತಾದಂತೆ ವರದಿ ಇದೆ, ನೋಡ್ಕೊಂಬನ್ನಿ.
ಕೋಟ್ಯಾಂತರ ರೂಪಾಯಿ ಜೊತೆ ಆರೋಪಿ ಎಸ್ಕೇಪ್. ಬಳ್ಳಾರಿ ಪೊಲೀಸರ ಕೆಡ್ಡಾಗಿ ಬಿದ್ದ ಖತರ್ನಾಕ್ ವಂಚಕ. ಎಸ್, ಇದು ಒಂದು ದಿನದಲ್ಲಾದ ವಂಚನೆಯಲ್ಲ. ಹಂತ ಹಂತವಾಗಿ ಜನರ ನಂಬಿಕೆ ಗೆದ್ದು ಅದನ್ನೇ ಅಸ್ತ್ರ ಮಾಡಿಕೊಂಡು ನಡೆಸಿದಂತಹ ಭಾರಿ ಮೋಸ. ಎರಡ್ ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ಬಳ್ಳಾರಿ ನಗರದಲ್ಲಿ ದಿನಸಿ ಅಂಗಡಿ ನಡೆಸುತ್ತಿದ್ದ ವಿಶ್ವನಾಥ್ ಮೊದಲಿಗೆ ಜನರನ್ನ ಸೆಳೆದಿದ್ದು ಒಂದು ವಿಚಿತ್ರ ಆಫರ್ ನೀಡಿ, ನೀವು ನನ್ನ ಅಂಗಡಿಯಲ್ಲಿ ದಿನಸಿ ಖರೀದಿ ಮಾಡಿದ್ರೆ ಒಂದು ತಿಂಗಳ ನಂತರ ನೀವು ಖರ್ಚು ಮಾಡಿದ ಹಣವನ್ನೇ ವಾಪಸ್ ಕೊಡ್ತೀನಿ ಅಂತ ಆಫರ್ ಕೊಟ್ಟಿದ್ದ. ಈ ಮಾತು ಕೇಳಿ ಜನರು ಅಚ್ಚರಿ ಪಟ್ಟರು. ಕೆಲವರಿಗೆ ಹಣ ವಾಪಸ್ ಕೊಟ್ಟಿದ್ದಾನೆ. ಅದೇ ಕಾರಣಕ್ಕೆ ವಿಶ್ವನಾಥ್ ಮೇಲೆ ಜನರ ವಿಶ್ವಾಸ ಗಟ್ಟಿಯಾಗತೊಡಗಿತು. ಅಂಗಡಿ ಮುಂದೆ ದಿನೇ ದಿನೇ ಜನರ ಸಾಲು ಹೆಚ್ಚಾಯಿತು. ಹಣ ಹೂಡಿಕೆ ಮಾಡಿದ್ರೆ ಡಬಲ್ ಮಾಡಿ ಕೊಡ್ತೀನಿ ಅನ್ನೋ ಆಮಿಷ ಕೂಡ ನೀಡಿದ್ದಾನೆ. ಒಂದು ಲಕ್ಷ ಹೂಡಿದ್ರೆ ಎರಡು ಲಕ್ಷ, ಐದು ಲಕ್ಷ ಹೂಡಿದ್ರೆ ಹತ್ತು ಲಕ್ಷ, ಹೀಗೆ ಲಾಭದ ಆಸೆಯನ್ನು ತೋರಿಸಿ ನೂರಾರು ಜನರನ್ನ ತನ್ನ ಬಲೆಗೆ ಬೀಳಿಸಿಕೊಂಡಿದ್ದಾನೆ. ಒಂದು ಲಕ್ಷದಿಂದ ಹಿಡಿದು ಐವತ್ತು ಲಕ್ಷ, ಕೆಲವರಂತೂ ಕೋಟಿವರೆಗೆ ಹಣ ನೀಡಿದ್ರು. ಹೂಡಿಕೆ ಮೊತ್ತ ಹೆಚ್ಚಾದಂತೆ ಕೋಟಿ ಕೋಟಿ ರೂಪಾಯಿ ಜೊತೆ ವಿಶ್ವನಾಥ್ ಎಸ್ಕೇಪ್ ಆಗಿದ್ದಾನೆ.
ಒಂದು ಹತ್ತು ಸಾವಿರ ರೂಪಾಯಿ ರೇಷನ್ ತಗಂದ್ರೆ ಒಂದು ತಿಂಗಳಾದ್ಮೇಲೆ ಹತ್ತು ಸಾವಿರ ರೂಪಾಯಿ ವಾಪಸ್ ಕೊಡೋರು.
ಆಮೇಲೆ ಒಂದು ಲಕ್ಷ ಹಾಕಿದರೆ ಮೂವ ತೊಂಬ ನೂರು ದಿನಕ್ಕೆ ನೂರು ದಿನಕ್ಕೆ ನೂ ಒಂದು ಲಕ್ಷಕ್ಕೆ ಒಂದು ಲಕ್ಷ ವಾಪಸ್ ಕೊಡೋರು. ಆಮೇಲೆ ಪೆಟ್ರೋಲಿಗೆ ಐದು ಸಾವಿರ ಹತ್ತು ಸಾವಿರ ಕಟ್ಟಿದ್ರೆ ಒಂದು ತಿಂಗಳಾದ್ಮೇಲೆ ಹತ್ತು ಸಾವಿರ ಹಂಗೆ ಕೊಡ್ತಿದ್ರು. ಈ ಥರ ಮೂರು ವರ್ಷದಿಂದ ಕಂಟಿನ್ಯೂ ಮಾಡ್ತಾನೇ ಇದ್ದಾರೆ ಅವರು. ಕಂಟಿನ್ಯೂ ಮಾಡ್ತಾ ಇರಾಕರೆ ಎಲ್ಲರಿಗೆ ಯಾರಿಗೆ ಆಗಲೂ ಬಡವ್ರು ಅಂದಮೇಲೆ ಆಸೆ ಅನ್ನೋದು ಒಂದು ಇದು ರೇಷನ್ ಬರುತ್ತೆ, ಎಲ್ಲ ಬರುತ್ತೆ. ಆಮೇಲೆ ಎಲ್ಲರನ್ನ ಜನಗಳನ್ನ ಜಾಸ್ತಿ ಜನನ ಇದು ಮಾಡಿದ್ಮೇಲೆ ನವಂಬರ್ ತಿಂಗಳಲ್ಲಿ ಇದು ಸ್ಕೀಮ್ ಸ್ಟಾರ್ಟ್ ಮಾಡಿದ್ದೆ ನಾವು. ತರ್ಟಿ ಪರ್ಸೆಂಟ್ ಕೊಡ್ತೀನಿ ಅಂತ, ತರ್ಟಿ ಪರ್ಸೆಂಟ್ ಕೊಡ್ತೀನಿ ಅಂತೇಳಿ ಎಪ್ ತಿಂಗಳಿಗೆ ಎಪ್ಪತ್ತು ಸಾವಿರ ರೂಪಾಯಿ ಕಟ್ಟಿಸ್ಕೊಂಡ್ರೆ ಲಕ್ಷ ರೂಪಾಯಿ ಕೊಡ್ತಿದ್ದ.
ತಿಂಗಳಿಗೆ.
ಒಂದು ತಿಂಗಳು ಕೊಟ್ಟ. ಎರಡನೇ ತಿಂಗಳಿಗೆ ಏನು ಮಾಡ್ದ, ಟ್ವೆಂಟಿ ಫೈವ್ ಪರ್ಸೆಂಟ್ ಮಾಡ್ದೆ. ಟ್ವೆಂಟಿ ಫೈವ್ ಪರ್ಸೆಂಟ್ ಮಾಡಿದೆ. ಆಮೇಲೆ ಅರ್ಬನ್ ಅಂತ ಮಾಡಿದೆ. ಯಾರ್ಯಾಗಲಿ ಅರ್ಬನಿಗೆ ಹೋದ್ರೆ ಮಾತ್ರ ದುಡ್ಡು ಕಟ್ಸ್ಕೊಂತೀನಿ, ಇಲ್ಲಾಂದ್ರೆ ಇಲ್ಲ. ಅವ್ರದ್ದೆಲ್ಲ ಅರ್ಬನಿಗೆ ಸರಿ. ಹೆಂಗ ಸ್ಕೀಮ್ ಹೆಂಗೆ ಮಾಡ್ದೆ ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಅರ್ಬನಿಗೆ ನಾವು ದುಡ್ಡು ಕಟ್ಟಬೇಕು. ಇಪ್ಪತ್ತು ಸಾವಿರ ರೂಪಾಯಿಗೆ ಇಪ್ಪತ್ತು ಸಾವಿರ ರೂಪಾಯಿ ಮತ್ತೆ ನಮ್ಮ ದುಡ್ಡು ವಾಪಸ್ ಕೊಡ್ತಾರೆ. ಆಮೇಲೆ ದಿನಕ್ಕೆ ಎರಡು ಸಾವಿರ ರೂಪಾಯಿ ಕೊಡ್ತಿದ್ರು, ನಾವು ಕುಡಿಬೇಕು. ಅವರು ಒಬ್ರಿಗೆ ಒಬ್ಬ ಮನುಷ್ಯರಿಗೆ ಎರಡು ಸಾವಿರ ರೂಪಾಯಿ.
ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ತಿಂಗಳಲ್ಲಿ ಏಕಾಏಕಿ ಅಂಗಡಿ ಮುಚ್ಚಿ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಹಣದ ಸಮೇತ ಪರಾರಿಯಾಗಿದ್ದಾನೆ. ಬಳ್ಳಾರಿಯ ಬ್ರೂಸ್ ಪೊಲೀಸರಿಗೆ ಜನರು ದೂರು ನೀಡಿದರು. ಬಳ್ಳಾರಿ ಎಸ್ಪಿ ಸುಮನ್ ಡಿ ಪನ್ನೇಕರ್ ಮಾರ್ಗದರ್ಶನದಲ್ಲಿ ವಿಶೇಷ ಪೊಲೀಸ್ ತಂಡ ರಚನೆ ಮಾಡಲಾಯಿತು. ತಾಂತ್ರಿಕ ಮಾಹಿತಿ, ಮೊಬೈಲ್ ಲೊಕೇಶನ್ ಆಧಾರದಲ್ಲಿ ಪೊಲೀಸರು ಕಾರ್ಯಾಚರಣೆಯನ್ನು ನಡೆಸಿದರು. ಆಂಧ್ರದಲ್ಲಿ ಆರೋಪಿಯನ್ನ ಕೆಡ್ಡಾಗಿ ಕೆಡವಿದ್ದಾರೆ.
ಈ ಜನವರಿ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ನಾವು ಸ್ವಲ್ಪ ಇದನ್ನ ಫಾಲೋ ಅಪ್ ಮಾಡಿದಾಗ ಈ ಮೂರು ಜನ ಆರೋಪಿತರು ಆಂಧ್ರ ಪ್ರದೇಶದಲ್ಲಿ ಪ್ರಕಾಶಮ್ಮಲ್ಲಿ ತಲೆಮರೆಸ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಇನ್ಫಾರ್ಮೇಷನ್ ಇದ್ದ ಮೇರೆಗೆ ಬ್ರೂಸ್ಪೇಟೆ ಪೊಲೀಸ್ ಠಾಣಾ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಈ ಮೂರು ಜನರನ್ನ ಸೆಕ್ಯೂರ್ ಮಾಡಿಕೊಂಡು ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ನಾವು ಅರೆಸ್ಟ್ ಮಾಡಿ ಅವರಿಂದ ಸುಮಾರು ಮೂವತ್ತೈದು ಲಕ್ಷ ಸಾವಿರಷ್ಟು ನಗದು ಹಣ ಮತ್ತು ಆರು ಲಕ್ಷ ಬೆಲೆ ಬಾಳುವಂತಹ ಚಿನ್ನಾಭರಣವನ್ನು ಈಗಾಗಲೇ ಸೀಸ್ ಮಾಡಿ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದು.
ಅತೀ ಲಾಭದ ಆಮಿಷಕ್ಕೆ ಬಿದ್ದರೆ ಕ್ಷಣಾರ್ಧದಲ್ಲಿ ಜೀವನದ ಉಳಿತಾಯ ಕೈತಪ್ಪುವ ಸಾಧ್ಯತೆ ಇದೆ ಅನ್ನೋದಕ್ಕೆ ಈ ಪ್ರಕರಣವೇ the best example. ಹಣ ಡಬಲ್ ಮಾಡುವ ಭರವಸೆ ಹಿಂದೆ ಎಷ್ಟು ದೊಡ್ಡ ವಂಚನೆ ಅಡಗಿರುತ್ತೆ ಅನ್ನೋದನ್ನ ಈ ಪ್ರಕರಣ ಮತ್ತೊಮ್ಮೆ ಎಚ್ಚರಿಕೆ ನೀಡಿದೆ. ರೇಣುಕಾರಾಧ್ಯ, republic Kannada, Ballari.